ಸರ್ ತಮ್ಮದು?
ನಮ್ದು ಗೋಕಾಕ್ ತಾಲೂಕು, ಮೂಡಲಗಿ ತಾಲೂಕು ತುಕಾನಟ್ಟಿ ಬರುತ್ತೆ, ಗೋಕಾಕ್ ಹತ್ರ.
ಹ್ಞೂ. ಈಗ ನೀವು ಅಲ್ಲಿಂದ ಇಲ್ಲಿ ಗೋಕಾಕದಿಂದ ನಮ್ಮ ಧಾರವಾಡಕ್ಕೆ ಬಂದಿರಿ ಕೃಷಿ ಮೇಳಕ್ಕೆ, ಯಾವ ರೀತಿ ನಿಮ್ಗೆ ಕೃಷಿ ಮೇಳ ಅನ್ಸಾತೈತಿ?
ಹ್ಞೂ ಏನು ಸರ್ಕಾರದವರು ಆಯಿತು, ಯೂನಿವರ್ಸಿಟಿ ಅವ್ರು ರೈತರ ಪರವಾಗಿ ಈ ಥರ ಒಂದು ಕೃಷಿ ಮೇಳ ಮಾಡ್ತಿರೋದು ಭಾಳ ಖುಷಿ ಆಕೈತಿ. ಇಲ್ಲಿ ಕೆಲವೊಂದು ಪ್ರದರ್ಶನಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ವಸ್ತು ಪ್ರದರ್ಶನಗಳಾಯಿತು, ಫಲಪುಷ್ಪ ಪ್ರದರ್ಶನ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ರೀತಿ ಇನ್ನೂ ಹೆಚ್ಚು ವರ್ಷ ಅಂದರೆ ವರ್ಷಗಟ್ಟಲೆ ಈ ಥರ ಮಾ ಅಂದರೆ ವರ್ಷದಲ್ಲಿ ಒಂದು ಎರಡು ಸರಿ ಆದರೂ ಮಾಡಬೇಕು ರೈತರಿಗೆ.
ಹ್ಞೂ
ಅಂದರೆ ತುಂಬ ಜನ ಕ್ರೌಡ್ ಆಗಿಬಿಟ್ಟಿದೆ, ನೋಡೋಕ್ಕೆ ಸರಿಯಾಗಿ ಇದಾಗ್ತಿಲ್ಲ, ಜನ ಜಾಸ್ತಿ ಇರೋದ್ರಿಂದ.
ಹ್ಞೂ ಹ್ಞೂ
ಸುಮಾರು ಲಕ್ಷಾಂತರ ಜನ ಇವತ್ತೇ ಬಂದಿರೋದಿಲ್ಲಿ. ನೋಡೋಕ್ಕೂ ಮತ್ತು ಏನು ಸರ್ ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಸಿಗ್ತಾ ಹಾಂ ಅಂದರೆ ತೊಗೊಳ್ಳೋ ಹಾಂ ತೊಂದರೆ ಆಗುತ್ತೆ ಜನ ಜಾಸ್ತಿ ಇರೋದ್ರಿಂದ.
ಹ್ಞೂ ಹ್ಞೂ ಮಾಹಿತಿ ಪ ಪಡ್ಕೊಳ್ಳುವಂಥ ತೊಂದರೆ ಆಗಕತ್ತೈತ ಜಾಸ್ತಿ ಜನ ಆಗೋದಕ್ಕಿಂತ.
ಹಾಗಾಗಿ ಏನಾಗಬೇಕಿಲ್ಲ, ಒಂದು ವಾರ ಆದರೂ ಎಕ್ಸ್ಟೆಂಡ್ ಮಾಡಬೇಕು. ಒಂದು ವಾರ ಎಕ್ಸ್ಟೆಂಡ್ ಅಂದರೆ ಈ ನಾಲ್ಕು ದಿನ ಅಂದರೆ ಜನ ಇನ್ನೇನು ಮುಗಿಯತ್ತಂತೇಳಿ ಈ ಥರ ಇದಾಗ್ತಿದ್ದಾರೆ.
ಹ್ಞೂ
ಒಂದು ವಾರ ಗಂಟ್ಲೆ ನಡೆದ್ರೆ ತುಂಬ ಚೆನ್ನಾಗಿರುತ್ತೆ. ಅದೊಂದು ಯೂನಿವರ್ಸಿಟಿಯವರು ಒಂದು ಮನವಿ ಮಾಡ್ಕೊಳ್ಳೋದು ಅಂದರೆ ಜಾಸ್ತಿ ಇದು ಮಾಡಿ, ಇಲ್ಲ ಅಂದರೆ ಆರು ತಿಂಗ್ಳಿಗೆ ಒಂದು ಸರಿ ಈ ಥರದ್ದು ಮಾಡಿದ್ರು ರೈತರು ರೈತರಂತೂ ಬಂದೇ ಬರ್ತಾರೆ. ಯಾಕಂದರೆ ರೈತರಿಗಾದ ಕಾರ್ಯಕ್ರಮಗಳು ಯಾರೂ ಮಾಡ್ತಿಲ್ಲ ಸರ್ಕಾರದವರು.
ಹ್ಞೂ
ಇದೊಂದು ಖುಷಿ ವಿಚಾರ, ಈ ಥರದ್ದು ವರ್ಷ ಪ್ರತಿ ವರ್ಷ ಆಗತ್ತೆ, ಪ್ರತಿ ವರ್ಷವೂ ಬರ್ತೀವಿ, ಒಂದು ಒಳ್ಳೆಯ ವಿಚಾರನೇ.
ಹ್ಞೂ
ಕು ಹ್ಞೂ
ಅಲ್ಲ, ಹೋದ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಏನಾದರೂ ನಿಮ್ಗೆ ವ್ಯತ್ಯಾಸ ಅನಿಸ್ತಾ ಇದೆ ಆ ಕೃಷಿ ಮೇಳದೊಳಗೆ ಅಂತ?
ಪ್ರತಿ ವರ್ಷದಂತೆ ಈ ಸರಿನೂ ಅನ್ನಿಸ್ತಿದೆ. ಏನು ಕೆಲವೊಂದು ಹೊಸ ಬದಲಾವಣೆಗಳಾಗಬೇಕಾಗಿತ್ತು. ಬದಲಾವಣೆಗಳಂದರೆ ಕೆಲವೊಂದು ಟಾಲ್ಸ್ಗಳು ಆಯಿತು, ಇಲ್ಲ ಕೃಷಿಯಲ್ಲಿ ಏನಾದರೂ ಬದಲಾವಣೆ ಆಗುವಂಥ ಕೆಲವೊಂದು ಇದನ್ನು ಇಡಬೇಕಾಗಿತ್ತು, ಇಲ್ಲ ಬೀಜಗಳ ಮಾರಾಟ ಮಳಿಗೆಗಳು ಜಾಸ್ತಿ ಆಗಬೇಕಾಗಿತ್ತು.
ಹ್ಞೂ ಹ್ಞೂ
ಈ ಥರದ್ದು ಸ್ವಲ್ಪ ಆಗಬೇಕಾಗಿತ್ತು. ಯಾಕೋ ಈ ಸರಿ ಆಗಲಿಲ್ಲ. ಕಲ್ಕ ಪ್ರದರ್ಶನಗಳು ಮಾತ್ರ ಆಗಿದೆ ಅಂತ ಈ ಥರ.
ಹ್ಞೂ ಹ್ಞೂ ತಮ್ಮ ಹೆಸರು ಸರ್?
ಹ್ಞೂ ಮಂಜು ಗದಾಡಿ ಅಂತ.